ನಮಸ್ಕಾರ ಮಕ್ಕಳೇ, ಇದು ಗಣಿತ ಪ್ರಕಾಶ ಭಾಗ 1, ಅಧ್ಯಾಯ 1, ಗಣಿತದಲ್ಲಿ ವಿನ್ಯಾಸಗಳು ಅನ್ನುವ ಪಾಠದಲ್ಲಿ ನಿಮಗೆ 4ನೇ ಪೇಜ್ನಲ್ಲಿ ಲೆಕ್ಕಾಚಾರ ಮಾಡಿ ಅಂತ ಇದೆ. ಇದು ಒಂದೊಂದೇ ಲೆಕ್ಕವನ್ನು ನಾವು ಮಾಡೋಣ. ಒಂದನೇ ಪ್ರಶ್ನೆ ಓದೋಣ. ನಿಮ್ಮ ನೋಟ್ ಪುಸ್ತಕದಲ್ಲಿ ಕೋಷ್ಟಕ 2ರಲ್ಲಿರುವ ಸಂಖ್ಯಾ ಶ್ರೇಣಿಗಳನ್ನು ಪ್ರತಿನಿಧಿಸಿದ ಚಿತ್ರಗಳನ್ನು ನಕಲು ಮಾಡಿ ಪ್ರತಿ ಶ್ರೇಣಿಯ ಮುಂದಿನ ಚಿತ್ರವನ್ನು ಬಿಡಿಸಿ. ಇಲ್ಲಿ ಕೋಷ್ಟಕ 2 ಪುಟ ಸಂಖ್ಯೆ 3ರಲ್ಲಿದೆ. ಕೋಷ್ಟಕ 2 ಇಲ್ಲಿರೋ ಚಿತ್ರಗಳನ್ನು ನಕಲು ಮಾಡ್ಬೇಕಂತೆ. ಇಲ್ಲಿ ಒಂದು ಚುಕ್ಕೆ ಇದೆ, ಅದಕ್ಕೆ 1 ಅಂತ ಬರೆದಾರೆ. ಒಂದು ಚುಕ್ಕೆ ಇದೆ 1, ಇನ್ನೊಂದು ಚುಕ್ಕೆ ಇದೆ 1, ಇನ್ನೊಂದು ಚುಕ್ಕೆ, ಇನ್ನೊಂದು ಮುಂದಿನ ಚಿತ್ರವನ್ನು ಬಿಡಿಸಿರಿ ಅಂತ ಹೇಳಿದರೆ ಇನ್ನೊಂದು ಚುಕ್ಕೆ ಇದೆ 1 ಬರೆದ್ರೆ ಅಲ್ಲಿ ಮುಗಿದೋತು. ಇದನ್ನೇ ನಾವು ನಿಮ್ಮ ಒಂದು ನೋಟ್ ಪುಸ್ತಕದಲ್ಲಿ ಈ ರೀತಿ ನಾವು ಬರಿಬೋದು. ಒಂದು ಚುಕ್ಕಿಗೆ 1, ಒಂದು ಚುಕ್ಕಿಗೆ 1, ಒಂದು ಚುಕ್ಕಿಗೆ 1. ಎರಡನೇ ಶ್ರೇಣಿಯನ್ನು ನಾವು ಅದೇ ಚಿತ್ರಗಳನ್ನು ಬಿಡಿಸೋಣ. ಒಂದು ಚುಕ್ಕಿಗೆ 1, 2ಕ್ಕೆ 2 ಚುಕ್ಕೆ, 3ಕ್ಕೆ 3 ಚುಕ್ಕೆ, 4ಕ್ಕೆ 4 ಚುಕ್ಕೆ, 5ಕ್ಕೆ 5 ಚುಕ್ಕೆ. ಇನ್ನೊಂದು ಸಂಖ್ಯೆನ ನಾವು ಬರೆದ್ರೆ ಪುಸ್ತಕದಲ್ಲಿ 5ರವರೆಗೆ ಮಾತ್ರ ಕೊಟ್ಟಿದ್ದಾನೆ. ಆರನೇದು 6 ಅಂತ ಬರೆದು 6 ಚುಕ್ಕೆ ಇಟ್ಟರೆ ಮುಗಿದೋಯ್ತು ಮಕ್ಕಳು, ಭಾಳ ಸುಲಭ. ನೆಕ್ಸ್ಟ್ ಇವು ಬೆಸ ಸಂಖ್ಯೆಗಳು. 1ಕ್ಕೆ 1 ಚುಕ್ಕೆ, 3ಕ್ಕೆ 3 ಚುಕ್ಕೆ, 5ಕ್ಕೆ 5 ಚುಕ್ಕೆ, 7ಕ್ಕೆ 7 ಚುಕ್ಕೆ, 8 9ಕ್ಕೆ 9 ಚುಕ್ಕೆ, 11ಕ್ಕೆ 11 ಚುಕ್ಕೆ. ಇಲ್ಲಿ 2 2 2 2 ಗ್ರೂಪ್ ಮಾಡಿದ್ದಾನೆ. ಅದಾದ ನಂತರ ಲಾಸ್ಟ್ಗೆ ಒಂದು ಸಿಂಗಲ್ ಆಗಿ ಇಟ್ಟಿದ್ದಾನೆ. ನೆಕ್ಸ್ಟು ಶ್ರೇಣಿ ನೋಡಿದರೆ ಇವು ಸಮಸಂಖ್ಯೆಗಳು 2, 4, 6, 8, 10, 12 ಈ ರೀತಿ ನಾವು ಮುಂದಿನ ಒಂದು ಚುಕ್ಕೆಗಳನ್ನು ಬರೆದ್ರೆ ಮುಗಿದೋಯ್ತು. ನೆಕ್ಸ್ಟ್ ತ್ರಿಕೋನೀಯ ಸಂಖ್ಯೆಗಳು. 1ಕ್ಕೆ ಒಂದೇ ಚುಕ್ಕೆ, 3ಕ್ಕೆ 3 ಚುಕ್ಕೆ ಇಡಬೇಕು, 6ಕ್ಕೆ ಅವೇ 3 ಚುಕ್ಕೆ ಇಟ್ಟು ಮುಂದೆ ಈ ಒಂದು ಗೆರೆಯಲ್ಲಿ 3 ಚುಕ್ಕೆ ಬರೋಂಗೆ ಇಡಬೇಕು. ಇಲ್ಲಿ ಒಂದು ಈ ಲೈನಿಗೆ ಕರೆಕ್ಟಾಗಿ ಒಂದು ಚುಕ್ಕೆ, ನೆಕ್ಸ್ಟು ಈ ಎರಡು ಚುಕ್ಕೆಯ ನಡುವೆ ಬರೋ ಹಾಗೆ ಒಂದು ಚುಕ್ಕೆ, ಮತ್ತು ಈ ಲೈನಿಗೆ ಸರಿಯಾಗಿ ಒಂದು ಚುಕ್ಕೆ, ಒಟ್ಟು 6 6 ಆಯಿತು. ಇದು ತ್ರಿಕೋನೀಯ ಸಂಖ್ಯೆಗಳಾಗಿರೋದ್ರಿಂದ ಅವನ್ನು ಸೇರಿಸಿದರೆ ತ್ರಿಭುಜನೇ ಬರಬೇಕು. ನೆಕ್ಸ್ಟು ಇದೇ ಸೇಮ್ 6 ಚುಕ್ಕೆಯನ್ನು ಬರೆದು ಇನ್ನೂ 4 ಚುಕ್ಕೆಯನ್ನು ಹೊಸದಾಗಿ ಈ ಲೈನ್ಗೆ ನೇರವಾಗಿ ಒಂದು, ಮತ್ತು ಈ ಎರಡು ಚುಕ್ಕೆಗಳಿಗೆ ನಡುವೆ ಬರೋಂಗೆ ಒಂದು ಚುಕ್ಕೆ, ಮತ್ತು ಈ ಎರಡು ಚುಕ್ಕೆಗಳಿಗೆ ನಡುವೆ ಬರೋ ಹಾಗೆ ಒಂದು ಚುಕ್ಕೆ, ಮತ್ತು ಈ ಒಂದು ಲೈನ್ಗೆ ಒಂದು ಚುಕ್ಕೆ. ಈ ರೀತಿ ನಾವು ಪ್ರತಿ ಬಾರಿನೂ ಇಲ್ಲಿ 3 ಚುಕ್ಕೆ ಹೆಚ್ಚಿಗೆ ಮಾಡಿದ್ವಿ, ಇಲ್ಲಿ 4 ಚುಕ್ಕೆ ಹೆಚ್ಚಿಗೆ ಮಾಡಿದ್ವಿ, ಇಲ್ಲಿ 5 ಚುಕ್ಕೆ ಹೆಚ್ಚಿಗೆ ಮಾಡ್ತೀವಿ, ಇಲ್ಲಿ 6 ಚುಕ್ಕೆ ಹೆಚ್ಚಿಗೆ ಮಾಡಿದ್ವಿ. ಈ ರೀತಿ ನೆಕ್ಸ್ಟು ಸಂಖ್ಯೆಯನ್ನು ಬರೆದು ಚಿತ್ರವನ್ನು ಬಿಡಿಸಿದ್ವಿ.
ನೆಕ್ಸ್ಟು ಆರನೇದು ಶ್ರೇಣಿ ವರ್ಗಗಳು ಕೊಟ್ಟಿದ್ದಾನೆ. ವರ್ಗಗಳು ಒಂದನೇದು ವರ್ಗ ಒಂದರ ಘಾತ 2 ಅಂದರೆ ಒಂದೊಂದಲೇ ಒಂದೇ ಬರುತ್ತೆ, ಒಂದೇ ಚುಕ್ಕೆ. 4 ಅಂದರೆ 4 ಚುಕ್ಕೆ ಇಟ್ವಿ. ಇದನ್ನು ನಾವು ಸೇರಿಸಿದರೆ ಚೌಕ ಆಗಬೇಕು, ಆ ರೀತಿ ಇಡಬೇಕು. 9 ಅಂದರೆ ಕರೆಕ್ಟಾಗಿ 3 3 ಬರೋ ಹಾಗೆ, ಒಂದು ಲೈನಲ್ಲಿ 3 ಬರೋ ಹಾಗೆ ಚುಕ್ಕೆ ಇಡಬೇಕು. 25ರವರೆಗೂ ಚುಕ್ಕೆ ಇಟ್ಟಿದ್ದಾನೆ ನಿಮ್ಮ ಪುಸ್ತಕದಲ್ಲಿ. 36ನೇ ಈಗ ಇದು 2ರ ಘಾತ, ಇದು 3ರ ಘಾತ, ಅಲ್ಲ 3ರ ವರ್ಗ, 4ರ ವರ್ಗ, 5ರ ವರ್ಗ, ಇದು 6ರ ವರ್ಗ. ವರ್ಗ ಅಂದರೆ 2 ಸತಿ ಗುಣಿಸ್ಬೇಕು ಸಂಖ್ಯೆನ. 6 6ಲೆ 36 ಬರುತ್ತೆ. 36 ಚುಕ್ಕೆ ಇಡಬೇಕು. 6 6 ಚುಕ್ಕೆ ಒಂದು ಲೈನ್ಗೆ ಬರಬೇಕು. ನೆಕ್ಸ್ಟು ನಾವು ಶ್ರೇಣಿಯನ್ನು ನೋಡಿದಾಗ ಇಲ್ಲಿ 1, 8, 27, 64, 125. ಇದು ಯಾವ ರೀತಿ ಬಂತು ಅಂದರೆ ಇದು ಘನಗಳು. ಘನ ಅಂದರೆ 3 ಆಯಾಮಗಳು. ಇಲ್ಲಿ 1 1 1 ಅಂತ. ಘನ ಅಂದರೆ 1ರ ಘಾತ 3. 1ನ್ನು 3 ಸತಿ ಗುಣಿಸಿದರೆ 1 ಇಂಟು 1 ಇಂಟು 1 ಒಂದೇ ಬರುತ್ತೆ. ಇದು 2ರ ಘನ, 2 ಇಂಟು 2 ಇಂಟು 2, 2 2 4, 4 2 8 ಬರುತ್ತೆ. 8 ಇಲ್ಲಿ 8 ಬಾಕ್ಸ್ಗಳನ್ನು ಜೋಡಿಸಿದ್ದಾರೆ. ಕೆಳಗಡೆ 4 ಬಾಕ್ಸುಗಳು, ಮೇಲ್ಗಡೆ 4 ಬಾಕ್ಸುಗಳನ್ನು ಸೇರಿಸಿದ್ದಾರೆ. ಹಾಗಾಗಿ ಇಲ್ಲಿ 8 ಬಾಕ್ಸುಗಳಿದಾವೆ. ಇಲ್ಲಿ 27 ಬಾಕ್ಸುಗಳು, 3 ಈ ಕಡೆ ಕೆಳಗಡೆಗೆ ಟೋಟಲ್ಲು 9 ಬಾಕ್ಸುಗಳು ಕೆಳಗೆ ಕುಂದಿರ್ತವೆ. ಅದ್ರ ಮೇಲೆ 9 ಬಾಕ್ಸುಗಳು, ಅದ್ರ ಮೇಲೆ 9 ಬಾಕ್ಸುಗಳು, ಈ ರೀತಿ 27 ಆಗಿದಾವೆ. ಇದು ಹೆಂಗಂದರೆ 3 ಇಂಟು 3 ಇಂಟು 3, 3 ಮೂರಲೆ 9, 9 ಮೂರಲೆ 27, 27 ಬಾಕ್ಸ್ಗಳು ಕುಂತಿದಾವೆ. ಅದೇ ರೀತಿ ಇದು 4ರ ಘನ 64, ಇಲ್ಲಿ 125ರ ಘನ, ಇದು 5ರ ಘನ, ಇದು 6ರ ಘನ 216. ಏನಿಲ್ಲ, ನೀವು 6 6 ಗೆರೆಗಳು ಬರೋ ಹಂಗೆ ಈ ರೀತಿ ಈ ಕಡೆಗೆ 6 ವರ್ಟಿಕಲ್ಲಾಗಿ, ಹಾರಿಜಾಂಟಲಿ ಸಮಾಂತರವಾಗಿ 6 6 ಗೆರೆ ಬರೋ ಹಾಗೆ ನೀವು ಹೇಳ್ಕೊಂಡ್ರೆ ಇಲ್ಲಿಗೆ ಈ ಒಂದನೇ ಲೆಕ್ಕ ಮುಗೀತು. ಎರಡನೇ ಲೆಕ್ಕ ಓದೋಣ. 1, 3, 6, 10, 15ಗಳನ್ನು ತ್ರಿಕೋನೀಯ ಸಂಖ್ಯೆಗಳು ಎಂದು ಏಕೆ ಕರೆಯುವರು? ಇಲ್ಲಿ ಇವು ತ್ರಿಕೋನೀಯ ಸಂಖ್ಯೆಗಳು ಯಾಕಂತ ಕರೀತಾರಂದರೆ ಇವನ್ನ ಚುಕ್ಕೆ ಇಟ್ಟರೆ ತ್ರಿಕೋನ ಉಂಟಾಗುತ್ತೆ. ನಾವು ಇದನ್ನು ಏನಂತ ಬರ್ಬೋದು? ನಿರ್ದಿಷ್ಟ ಅಳತೆಯ ದೂರದಲ್ಲಿ, ಅಂದರೆ ಒಂದು ಚುಕ್ಕಿಗೂ ಇನ್ನೊಂದು ಚುಕ್ಕಿಗೂ ಎಷ್ಟು ಗ್ಯಾಪ್ ಇರುತ್ತೋ ಇನ್ನೊಂದು ಚುಕ್ಕಿಗೂ ಅಷ್ಟೇ ಗ್ಯಾಪ್ ಇರಬೇಕು. ಚುಕ್ಕೆಗಳನ್ನಿಟ್ಟಲ್ಲಿ ಈ ಸಂಖ್ಯೆಯ ಚುಕ್ಕೆಗಳು ತ್ರಿಭುಜ ಅಥವಾ ತ್ರಿಕೋನ ಆಕೃತಿಯನ್ನು ಉಂಟು ಮಾಡುವುದರಿಂದ ಇವುಗಳನ್ನು ತ್ರಿಕೋನೀಯ ಸಂಖ್ಯೆಗಳು ಅಂತ ಕರಿತೀವಿ. ಈಗ ಎರಡನೇ ಕ್ವಶನಲ್ಲಿ ಎರಡನೇ ಸಬ್ಮೇನ್ ಇದೆ. 1, 4, 9, 16, 25 ಇವುಗಳನ್ನು ವರ್ಗ ಸಂಖ್ಯೆಗಳು ಅಥವಾ ವರ್ಗಗಳು ಎಂದು ಏಕೆ ಕರೆಯುತ್ತಾರೆ? ಈಗ ಇವನ್ನ ವರ್ಗ ಸಂಖ್ಯೆಗಳು ಯಾಕಂತ ಕರೀತಾರೆ? ಈಗ 1, ಇದು 1ನ್ನು 2 ಬಾರಿ ಗುಣಿಸುವುದರಿಂದ ಬಂದಿದೆ. ನೆಕ್ಸ್ಟ್ 4, ಇದು 2ನ್ನು 2 ಬಾರಿ ಗುಣಿಸುವುದರಿಂದ ಬಂದಿದೆ. ನೆಕ್ಸ್ಟ್ 9, ಇದು 3ನ್ನು 2 ಬಾರಿ ಗುಣಿಸುವುದರಿಂದ ಬಂದಿದೆ. ಅಂದರೆ ಆದುದರಿಂದ 1 ಸ್ಕ್ವೇರ್ is equal to 1, 2 square is equal to 4, 3 square is equal to 9, 4 square is equal to 16. ಅಂದರೆ ಒಂದು ಸಂಖ್ಯೆನ 2 ಬಾರಿ ಗುಣಿಸಿದರೆ ಅವನ್ನ ವರ್ಗ ಸಂಖ್ಯೆಗಳು ಅಂತ ಕರಿತೀವಿ. ಇವು 1, 4, 9, 16, 25 ಇವೆಲ್ಲ 1, 2, 3, 4 ಇವನ್ನ ಎರಡೆರಡು ಸಾರಿ ಗುಣಿಸಿ ಇರೋದ್ರಿಂದ ಬಂದಿರೋದ್ರಿಂದ ಇವುಗಳನ್ನು ನಾವು ವರ್ಗ ಸಂಖ್ಯೆಗಳು ಅಂತ ಕರಿತೀವಿ. ನೆಕ್ಸ್ಟ್ ಅದರಲ್ಲೇ ಮೂರನೇದು 1, 8, 27, 64, 125ಗಳನ್ನು ಏಕೆ ಘನಗಳು ಅಂತ ಕರೀತಾರೆ ಅಂತ. ಇಲ್ಲಿ ಘನ ಅಂದರೆ 3 ಸತಿ ಗುಣಿಸ್ತಕ್ಕಂಥ ಸಂಖ್ಯೆ. ಒಂದರ ಘಾತ 3, ಇದು ಒಂದರ ಘನ. ಅಂದರೆ ಒಂದನ್ನು 3 ಸತಿ ಗುಣಿಸ್ಬೇಕು. ಒಂದೊಂದಲೇ ಒಂದು, ಒಂದೊಂದಲೇ ಒಂದು, ಒಂದು. ಎರಡರ ಘಾತ 3, ಇದು ಎರಡರ ಘನ. ಅಂದರೆ ಎರಡನ್ನು 3 ಸತಿ ಗುಣಿಸ್ಬೇಕು. ಎರಡೆರಡಲೆ ನಾಲ್ಕು, ನಾಲ್ಕೆರಡಲೆ ಎಂಟು. ಮೂರರ ಘಾತ 3, ಇದು ಮೂರರ ಘನ. ಮೂರನ್ನು 3 ಸತಿ ಗುಣಿಸ್ಬೇಕು. ಮೂರು ಮೂರಲೆ ಆರು, ಅಲ್ಲ ಮೂರು ಮೂರಲೆ ಒಂಬತ್ತು, ಒಂಬತ್ತು ಮೂರಲೆ 27. ನಾಲ್ಕರ ಘಾತ 3, ಇದು ನಾಲ್ಕರ ಘನ. ನಾಲ್ಕನ್ನು 3 ಸತಿ ಗುಣಿಸಿದರೆ 64 ಬರುತ್ತೆ. ನಾಲ್ಕು ನಾಲ್ಕಲೆ 16, 16 ನಾಲ್ಕಲೆ 64. ಒಂದರ ಘಾತ 3 ಒಂದಕ್ಕೆ ಸಮ ಆಯಿತು. ಎರಡರ ಘಾತ 3 ಎಂಟಕ್ಕೆ ಸಮ ಆಯಿತು ಗುಣಿಸಿದಾಗ. ಮೂರರ ಘಾತ 3 27ಕ್ಕೆ ಸಮ ಆಯಿತು. ನಾಲ್ಕರ ಘಾತ 3 64ಕ್ಕೆ ಸಮ ಆಯಿತು. ಐದರ ಘಾತ 3 125ಕ್ಕೆ ಸಮ ಆಗುತ್ತೆ. ಹಾಗಾಗಿ 3 ಸತಿ ಗುಣಿಸಿರೋದ್ರಿಂದ ಇವು ಘನಗಳು. ಆದುದರಿಂದ ಇವೆಲ್ಲವೂ ಘನಗಳು.
ನೆಕ್ಸ್ಟ್ ಮೂರನೇ ಪ್ರಶ್ನೆ, 36 ತ್ರಿಕೋನೀಯ ಸಂಖ್ಯೆ ಮತ್ತು ವರ್ಗ ಸಂಖ್ಯೆ ಎರಡೂ ಆಗಿರುವುದನ್ನು ನೀವು ಗಮನಿಸಿದ್ದೀರಿ. ಆದ್ದರಿಂದ 36 ಚುಕ್ಕೆಗಳನ್ನು ತ್ರಿಭುಜ ಮತ್ತು ಚೌಕದಂತೆ ನಿಖರವಾಗಿ ಜೋಡಿಸಬಹುದು. ಇದನ್ನು ವಿವರಿಸುವ ಚಿತ್ರಗಳನ್ನು ನಿಮ್ಮ ನೋಟ್ ಪುಸ್ತಕದಲ್ಲಿ ಬಿಡಿಸಿ. ಈಗ ಅದಕ್ಕೆ ಉತ್ತರವಾಗಿ 36 ಇದೊಂದು ತ್ರಿಕೋನೀಯ ಸಂಖ್ಯೆಯಾಗಿ ನಾವು ಆ 36 ಚುಕ್ಕೆಗಳನ್ನು ಬಿಡಿಸ್ತಾ ಹೋಗ್ಬೇಕು. ಮೊದಲೇ ಒಂದು ಚುಕ್ಕೆ ಇಟ್ಟು 3 ಚುಕ್ಕೆ ಇಡಬೇಕು, ತ್ರಿಕೋನ ಬರೋ ಹಾಗೆ ಬಿಡಿಸಿದರೆ ತ್ರಿಕೋನ ಆಗಬೇಕು. ಈ ರೀತಿ ಬಿಡಿಸಿದರೆ ತ್ರಿಕೋನ ಆಗಬೇಕು. ಈ ರೀತಿ ನಾವು ಒಂದು ಮೂರು ಚುಕ್ಕೆಗಳು ಹಾಕ್ಕೊಂಡು ಅದಾದ ನಂತರ ಇದು ಎರಡಾದವು. ಎರಡಾದಮೇಲೆ 3 ಚುಕ್ಕೆ ಬರಬೇಕು. 1 2 3. ಎಲ್ಲಿಡ್ಬೇಕು ಚುಕ್ಕೆ? ಇದರ ನೀಟಿಗೆ, ಈ ಗೆರೆ ನೀಟಿಗೆ ಒಂದು ಚುಕ್ಕೆ. ನೆಕ್ಸ್ಟು ಈ ಎರಡು ಚುಕ್ಕೆಯ ನಡುವು ಭಾಗಕ್ಕೆ ಬರೋ ಹಾಗೆ ಒಂದು ಚುಕ್ಕೆ. ನೆಕ್ಸ್ಟ್ ಈ ಒಂದು ಗೆರೆ ಹೋಗೋ ಹಾಗೆ ಒಂದು ಚುಕ್ಕೆ, 3 ಚುಕ್ಕೆ ಆದವು. ನೆಕ್ಸ್ಟ್ 4 ಚುಕ್ಕೆ ಇಡಬೇಕು. ನೆಕ್ಸ್ಟ್ 5 ಚುಕ್ಕೆ ಇಡಬೇಕು, 6 ಚುಕ್ಕೆ ಇಡಬೇಕು, 7 ಚುಕ್ಕೆ ಇಡಬೇಕು, 8 ಚುಕ್ಕೆ ಇಡಬೇಕು. ಆದರೆ ಯಾವ ರೀತಿ ಚುಕ್ಕೆ ಇಡಬೇಕು? ಈ ಕೆಳಗಿನ ಚುಕ್ಕೆ ಈ ಲೈನ್ಗೆ ನೇರವಾಗಿ ಇಡಬೇಕು. ನೆಕ್ಸ್ಟ್ ಚುಕ್ಕೆ ಈ ಎರಡೂ ಚುಕ್ಕೆ ನೋಡಬೇಕು, ಅದರ ನಡುವಲ್ಲೇ ಬರೋ ಹಾಗೆ, ಮಧ್ಯದಲ್ಲಿ ಬರೋ ಹಾಗೆ ಇಡಬೇಕು. ಈ ಎರಡು ಚುಕ್ಕೆಗಳ ನಡುವೆ ಬರೋ ಹಾಗೆ ಈ ಚುಕ್ಕೆ ಇಡಬೇಕು. ಆಮೇಲೆ ಈ ಲಾಸ್ಟ್ ಚುಕ್ಕೆ ಈ ಒಂದು ಗೆರೆಗೆ ಗೆರೆ ಬರೋ ಹಾಗೆ ನಾವು ಇಟ್ಕೊಳ್ತಾ ಹೋಗಬೇಕು. ನೆಕ್ಸ್ಟ್ ಐದು ಚುಕ್ಕೆಗಳು ಇದೇ ರೀತಿ ಇಡಬೇಕು. ಒಟ್ಟು 36 ಚುಕ್ಕೆಗಳನ್ನು ಇಟ್ಟು ನಾವು ತ್ರಿಕೋನೀಯ ಸಂಖ್ಯೆಯಾಗಿ ಇದನ್ನು ನಾವು ಸೇರಿಸಿದರೆ ತ್ರಿಕೋನ ಆಗುತ್ತೆ. ಅದಕ್ಕೆ ಇದನ್ನು ತ್ರಿಕೋನೀಯ ಸಂಖ್ಯೆ ಅಂತೇಳಿ ಕರಿತೀವಿ. ಓಕೆನಾ? ನೆಕ್ಸ್ಟ್ ಇದೇ 36ನ್ನ ವರ್ಗ ಸಂಖ್ಯೆಯಾಗಿ ಅಂದರೆ 36 6 6 36 ಆಗುತ್ತೆ. ವರ್ಗ ಸಂಖ್ಯೆ ಅಂದರೆ ಯಾವುದೇ ಒಂದು ಸಂಖ್ಯೆನ ಎರಡು ಸತಿ ಗುಣಿಸಿದರೆ ಬರ್ತತಲ್ಲ, ಅದನ್ನೇ ವರ್ಗ ಸಂಖ್ಯೆ ಅಂತಾರೆ. ಒಂದು ಸಂಖ್ಯೆ 6ನ್ನ ಎರಡು ಸತಿ ಗುಣಿಸಿದರೆ 36 ಬಂದಿದೆ. ಹಾಗಾಗಿ 36 ಚುಕ್ಕೆಗಳನ್ನು ನಾವು ವರ್ಗ ಸಂಖ್ಯೆಯಾಗಿ ಚಿತ್ರದಲ್ಲಿ ಹೇಗೆ ತೋರಿಸ್ಬೇಕಂದ್ರೆ ಆರಾರು ಚುಕ್ಕೆಗಳನ್ನು ಒಂದು ಲೈನ್ನಲ್ಲಿ ಬರೋ ಹಾಗೆ 6 ಲೈನ್ಗಳನ್ನು ನಾವು ಹಾಕಬೇಕು. ಅದನ್ನು ನಾವು ಕೂಡಿಸಿದರೆ ಅದು ಚೌಕ ಬರುತ್ತೆ. ಹಾಗೆ ಆ ರೀತಿ ನಾವು ಇದನ್ನು ಚುಕ್ಕೆಯನ್ನು ಬಿಡಿಸ್ಬೇಕು, ಚಿತ್ರ ರೂಪದಲ್ಲಿ ಬಿಡಿಸ್ಬೇಕು. ನೆಕ್ಸ್ಟ್ ಅದೇ ಮೂರನೇ ಲೆಕ್ಕವನ್ನು ಮುಂದಕ್ಕೆ ಓದೋಣ. ಇದರಿಂದ ಒಂದೇ ಸಂಖ್ಯೆಯನ್ನು ವಿಭಿನ್ನವಾಗಿ ಪ್ರತಿನಿಧಿಸಬಹುದು ಮತ್ತು ಸಂದರ್ಭಕ್ಕೆ ಅನುಗುಣವಾಗಿ ಅವು ವಿವಿಧ ಪಾತ್ರಗಳನ್ನು ನಿರ್ವಹಿಸುತ್ತವೆ ಎಂಬುದನ್ನು ತಿಳಿಯಬಹುದು. ಬೇರೆ ಕೆಲವು ಸಂಖ್ಯೆಗಳನ್ನು ಚಿತ್ರಗಳಿಂದ ವಿಭಿನ್ನ ರೀತಿಯಲ್ಲಿ ಪ್ರತಿನಿಧಿಸಲು ಪ್ರಯತ್ನಿಸಿ. ಬೇರೆ ಕೆಲವು ಸಂಖ್ಯೆಗಳಂದರೆ ಈಗ ಉದಾಹರಣೆಗೆ ಅದನ್ನು ನೀವೇ ಕಂಡುಹಿಡ್ಕೊಳ್ಳೋಕ್ಕೆ ಪ್ರಯತ್ನಿಸಿ ಮಕ್ಕಳೇ. ನಾಲ್ಕನೇ ಪ್ರಶ್ನೆ, ಮುಂದಿನ ಸಂಖ್ಯೆಗಳ ಶ್ರೇಣಿಯನ್ನು ನೀವು ಏನೆಂದು ಕರೆಯುತ್ತೀರಿ? ಇಲ್ಲಿ ಒಂದು ಚುಕ್ಕೆ ಇದೆ, 7ಕ್ಕೆ 7 ಚುಕ್ಕೆ ಮಾಡಿದ್ದಾನೆ. ನೆಕ್ಸ್ಟ್ 19 ಚುಕ್ಕೆ ಈ ರೀತಿ ಇಟ್ಟಿದ್ದಾನೆ, 37 ಚುಕ್ಕೆ ಇಟ್ಟಿದ್ದಾನೆ. ಅವನೇ ಇದನ್ನು ಹೇಳಿದಾನೆ, ಸರಿ, ಅವುಗಳನ್ನು ಷಡ್ಭುಜ ಸಂಖ್ಯೆಗಳು ಅಂತ. ಷಡ್ಭುಜ ಅಂದರೆ ಷಟ್ ಅಂದರೆ 6, 6 ಭುಜ ಇದ್ದಾವೆ. ಇವನ್ನ ಸೇರಿಸ್ಬಿಟ್ರೆ 6 ಭುಜ ಆಗುತ್ತೆ. ಈ ರೀತಿ 1 2 3 4 5 6. ಇದು ಅಷ್ಟೇ, 1 2 3 4 5 6, 6 ಭುಜಗಳಿರ್ತಕ್ಕಂಥ ಷಡ್ಭುಜ ಸಂಖ್ಯೆ ಆಗಿದೆ. ಇವುಗಳನ್ನು ನಿಮ್ಮ ನೋಟ್ ಪುಸ್ತಕದಲ್ಲಿ ಬಿಡಿಸಿ ಶ್ರೇಣಿಯ ಮುಂದಿನ ಸಂಖ್ಯೆ ಯಾವುದು ಅಂತ ಕೇಳ್ತದಾನೆ. ನಮ್ಮ ನೋಟ್ ಪುಸ್ತಕದಲ್ಲಿ ಇದನ್ನು ಬಿಡಿಸಿದಾಗ ಇದನ್ನು ಬಿಡಿಸ್ಕೊಳ್ರಿ ನೀವೇ. ನಿಮ್ಮ ನೋಟ್ ಪುಸ್ತಕದಲ್ಲಿ ಇವನ್ನ ಹಾಕ್ಕೊಂಡು ಚುಕ್ಕೆ ಹಾಕ್ಕೊಂಡು ಬಿಡಿಸ್ಕೊಳ್ರಿ. ಮುಂದಿನ ಶ್ರೇಣಿ ಸಂಖ್ಯೆ ಈಗ ಇವರು ನೋಡ್ರಿ, 1 ಆದಮೇಲೆ ಎರಡೆರಡು ಹಾಕಿದ್ದಾರೆ, ಒಂದು ಬಾಹುಗೆ ಎರಡೆರಡು. ನೆಕ್ಸ್ಟ್ ಇನ್ನೊಂದು ಬಾಹುನಲ್ಲಿ 3 3 ಹಾಕಿದ್ದಾರೆ. ಇನ್ನೊಂದು ನೆಕ್ಸ್ಟ್ ಚಿತ್ರದಲ್ಲಿ 4 4 ಚುಕ್ಕೆ ಸೇರಿಸಿದ್ದಾರೆ. ಈಗ ನಾವು 5 5 ಚುಕ್ಕೆ ಸೇರಿಸೋಣ. 5 5 ಚುಕ್ಕೆ ಬರೆದ್ವಿ. ನೆಕ್ಸ್ಟು ಒಂದು ಚುಕ್ಕೆ ಇನ್ನೊಂದು ಚುಕ್ಕೆ ನಡುವೆ ಚುಕ್ಕೆ ಬರೋ ಹಾಗೆ ನೋಡ್ರಿ, ಇಲ್ಲೂ ಈ ಇವೆರಡರ ನಡುವೆ ಒಂದು ಚುಕ್ಕೆ ಬರೋ ಹಾಗೆ ಇಟ್ಕೊಳ್ತಾ ಹೋದರೆ ಇಲ್ಲಿ 5 ಆದರೆ ಇಲ್ಲಿ 6 ಆಗ್ತವೆ, ಇಲ್ಲಿ 7 ಆಗ್ತವೆ, ಇಲ್ಲಿ 8 ಆಗ್ತವೆ, ಇಲ್ಲಿ 9 ಆಗ್ತವೆ. ಮತ್ತು ಇಲ್ಲಿ 8 7 6 5 ಆಗ್ತವೆ. ಇಲ್ಲಿ 5, ಇಲ್ಲಿ 5 ಬರಬೇಕು, ಇಲ್ಲಿ 5, ಇಲ್ಲಿ 5 ಬರಬೇಕು. ಟೋಟಲ್ ಎಲ್ಲವನ್ನ ನಾವು ಲೆಕ್ಕ ಹಾಕಿದಾಗ 61 ಚುಕ್ಕೆಗಳು ಇದ್ದಾವೆ. ಹಾಗಾಗಿ ಮುಂದಿನ ಷಡ್ಭುಜ ಸಂಖ್ಯೆ 61 ಅಂತ ಹೇಳ್ಬೋದು. ನೆಕ್ಸ್ಟ್ ಐದನೇ ಲೆಕ್ಕ, 2ರ ಘಾತ 3ರ ಘಾತಗಳ ಶ್ರೇಣಿಯನ್ನು ದೃಶ್ಯೀಕರಿಸುವ ಚಿತ್ರಾತ್ಮಕ ವಿಧಾನಗಳ ಬಗ್ಗೆ ನೀವು ಯೋಚಿಸಬಲ್ಲಿರಾ? ಇಲ್ಲಿ 2ರ ಘಾತಗಳ ಬಗ್ಗೆ ಯೋಚಿಸಬಹುದಾದ ಒಂದು ವಿಧಾನ ಇಲ್ಲಿದೆ ಅಂತ. 2ರ ಘಾತಕ್ಕೆ ಇಲ್ಲೊಂದು ಚಿತ್ರಾತ್ಮಕವಾಗಿ ಅವರು ತೋರಿಸಿದ್ದಾರೆ. ಇದು 1, ಇದು 2, ಇದು 2ರ ಘಾತ 0, ಇದು ಅಂದರೆ 2 ಇಲ್ಲ ಇಲ್ಲಿ. ತಿರುಗಿ 2ರ ಘಾತ 1 ಅಂದರೆ 2 ಚುಕ್ಕೆಗಳನ್ನು ಸೇರಿಸಿದ್ದಾರೆ. 2ರ ಘಾತ 2 ಅಂದರೆ 4, 4 ಚುಕ್ಕೆಗಳನ್ನು ಸೇರಿಸಿದ್ದಾರೆ. ನೆಕ್ಸ್ಟು 8, 8 ಅಂದರೆ 8 ಚುಕ್ಕೆಗಳನ್ನು ಸೇರಿಸಿ ಈ ರೀತಿ ಅವರು ಒಂದು ಚಿತ್ರ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದೇ ರೀತಿ ಮೂರರ ಘಾತಕ್ಕೆ ನೀವು ಚಿತ್ರಾತ್ಮಕ ವಿಧಾನ ಯೋಚನೆ ಮಾಡ್ತೀರಾ ಅಂದರೆ ಮೂರರ ಘಾತಗಳು ಅಂದರೆ ಮೂರರ ಘಾತ 0 ಬೆಲೆ 1, ಮೂರರ ಘಾತ 1ರ ಬೆಲೆ 3, 9, 27, 81 ಈ ಸಂಖ್ಯೆಗಳು. ಮೂರರ ಘಾತ 0ಗೆ 1 ಅಂದರೆ 1 ಚುಕ್ಕೆ, ಮೂರರ ಘಾತ 1 ಅಂದರೆ 3 ಚುಕ್ಕೆ, ಮೂರರ ಘಾತ 2 ಅಂದರೆ 9, 9 ಚುಕ್ಕೆ ಸೇರಿಸಿದ್ವಿ. ನೆಕ್ಸ್ಟು ಮೂರರ ಘಾತ 3 ಅಂದರೆ 27 ಚುಕ್ಕೆ ಆಗ್ತವೆ. 27 ಚುಕ್ಕೆಯನ್ನು ಯಾವ ರೀತಿ ಮಾಡಬೇಕು? ಈಗ 9 ಚುಕ್ಕೆ ಇರ್ತಕ್ಕಂಥ ಒಂದು ಇದನ್ನು ಈ ಕಡೆ ಹಾಕಿದ್ವಿ, ಮತ್ತು ಇಲ್ಲಿ 9 ಚುಕ್ಕೆ, ಮತ್ತು ಕೆಳಗೆ 9 ಚುಕ್ಕೆ, ಆ ಕಡೆ ಪಕ್ಕದಾಗ 9 ಚುಕ್ಕೆ, ಆ ಕಡೆ ಪಕ್ಕದಾಗ 9 ಚುಕ್ಕೆ, ಮೇಲೆ 9 ಚುಕ್ಕೆ. ಇಲ್ಲಿ 9 3 27 ಆಗ್ತಾವಲ್ವ? ಆ ರೀತಿ ಈ ರೀತಿ ನಾವು ಒಂದು ಚಿತ್ರಾತ್ಮಕವಾಗಿ ವಿಧಾನವನ್ನು ಮಾಡ್ಬೋದು. ನೀವು ಕೂಡ ಯೋಚನೆ ಮಾಡಿ ಯಾವ ರೀತಿ 27 ಚುಕ್ಕೆಗಳನ್ನು ನಾವು ಚಿತ್ರಾತ್ಮಕವಾಗಿ ಮಾಡ್ಬೋದು ಅನ್ನೋದನ್ನು ಲೆಕ್ಕ ಹಾಕಿ ಮಕ್ಕಳೇ. ಇಲ್ಲಿಗೆ ಈ ಒಂದು ಲೆಕ್ಕಾಚಾರ ಮಾಡಿ ಅನ್ನುವ ಹಿಂದಿನ ಪುಸ್ತಕಗಳಲ್ಲಿ ಅಭ್ಯಾಸ ಅಂತ ಇರ್ತಿದ್ವು, ಆದರೆ ಈ ಒಂದು ಪುಸ್ತಕದಲ್ಲಿ, ಹೊಸ ಪುಸ್ತಕದಲ್ಲಿ ಲೆಕ್ಕಾಚಾರ ಮಾಡಿ ಅಂತ ಬಂದಿದೆ. ನನಗೆ ತಿಳಿದ ಹಾಗೆ ಇದನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇದು ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮಕ್ಕಳೇ. ಗುಡ್ ಲಕ್ ಮಕ್ಕಳೇ.